ಗುರಿ ಉದ್ದೇಶಗಳೊಂದಿಗೆ ಉತ್ತಮ ಕೆಲಸ ಕಾರ್ಯ ಮಾಡ್ಕೊಂಡು ಹೋಗ್ಬೇಕೆಂಬ ನಿರ್ಧಾರದಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಂದಿನ ದಿನದ ವಿಶೇಷ, ಇವತ್ತು ನಮಗೆ ಹೊಸ ವರ್ಷದಲ್ಲಿ ನಮ್ಮ ಟ್ರಸ್ಟ್ ಕಡೆಯಿಂದ ಕ್ಯಾಲೆಂಡರ್ ಒಂದನ್ನು ಬಿಡುಗಡೆ ಮಾಡಬೇಕಾಗಿತ್ತು. ಮತ್ತು ನಮ್ಮ ಇದು ಸ್ಟಿಕ್ಕರ್ಸ್, ಟ್ರಸ್ಟ್ನ ಸ್ಟಿಕ್ಕರ್ಸ್ ಕೊಡ್ತಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ನಗರಸಭೆಯೊಂದಿಗೆ ಪ್ಲಾಸ್ಟಿಕ್ ಮುಕ್ತ ತಾಲೂಕು ಮಾಡಬೇಕಂತ ಅದನ್ನು ನಾವು ಸ್ವಲ್ಪ ಮೈಂಡಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಅದಕ್ಕಾಗಿ ನಮಗೆ ಸಹಕಾರ ಕೊಡುವಂಥ ಎಲ್ಲ ಇಲಾಖೆಗಳ ಅಧಿಕಾರಿಗಳಾಗ್ಬೋದು, ಬೇರೆ ಬೇರೆ ನಮ್ಮ ಬೇರೆ ರಾಜಕೀಯ ಪಕ್ಷದವರಾಗ್ಬೋದು, ಸಮಾಜ ಸೇವಕರಾಗ್ಬೋದು, ಸಹಕಾರ ನೀಡಬೇಕಂತ ನಾವು ಕೆಲವರೆಲ್ಲ ಮನವಿ ಮಾಡಿದ್ವಿ. ನಮ್ಗೆ ಆ ನಿಟ್ಟಿನಲ್ಲಿ ಈಗ ಇಂದಿನ ಈ ವರ್ಷದ ಮೊದಲನೇ ನಮ್ಮ ಟ್ರಸ್ಟ್ನ ಒಂದು ಬೆಳವಣಿಗೆಗೆ ಸಹಕಾರ ಕೊಟ್ಟಂಥ ನಮ್ಮ ಕೆ ಎನ್ ಅರವಿಂದ್ ಅವರು, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರು, ಅವ್ರು ನಮಗೆ ಸಹಕಾರ ಕೊಟ್ಟು ಇಂದಿನ ನಮ್ಮ ಟ್ರಸ್ಟ್ಗಾಗಿ ಏನು ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕು ಅಂದ್ಕೊಂಡಿದ್ವೋ ಅದನ್ನು ಅವರು ವೈಯಕ್ತಿಕವಾಗಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೆ ಮೊದಲಿಗೆ ನಮ್ಮ ಟ್ರಸ್ಟ್ ಪರವಾಗಿ ಸ್ವಾಗತ ಕೊಡ್ತಾ ಇದ್ದೇನೆ. ಹಾಗೆ ನಮ್ಮ ಆರ್ I Subrahmanya sir ಅವರು ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ, ಅವ್ರಿಗೂ ಕೂಡ ಸ್ವಾಗತ ಕೊಡ್ತಾ ಇದ್ದೇವೆ. ವೆಂಕಟೇಶ್ ಕದ ಸಿ ಡಿ ಸಿ ಹಾಂ ಯಾವ ಯೂನಿವರ್ಸಿಟಿ?
ಉತ್ತರ ವಿಶ್ವವಿದ್ಯಾಲಯ ಸಿಂಡಿಕೇಟ್
ಮುಕ್ತ ವಿಶ್ವ ಹಾಗೆ ಮುಕ್ತ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾದ ವೆಂಕಟೇಶ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೊಡ್ತಾ ಇದ್ದೀವಿ.
ಉತ್ತರ.
ಹಾಗೆ ಹಾಗೆ ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾದ ರಮೇಶ್ ಕುಮಾರ್ ಅವರು ಆಗಮಿಸೋರು, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀವಿ. ಆಗಲೇ ಉಪಾಧ್ಯಕ್ಷರಾದ ಗಣೇಶ್ ಪಳ್ಳೆ ಕಿಟ್ಟ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀವಿ. ಕಾರ್ಯದರ್ಶಿಗಳಾದ ಹುಸೇನ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೀವಿ. ಹಾಗೆ ನಮ್ಮ ಟ್ರಸ್ಟಿ ಆದ ರೋಬೋ ಸುರೇಶ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೇವೆ. ಮತ್ತು ಜಂಟಿ ಕಾರ್ಯದರ್ಶಿಗಳಾದ ಅಶೋಕ್ ಯಾದವ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೇವೆ. ಪರಸಕವಾಗಿ ನಮ್ಮ ಅಧ್ಯಕ್ಷರು ಮಾತಾಡಬೇಕಂತ ತಿಳಿಸ್ತಾ ಇದ್ದೀವಿ.
ನಮ್ಮ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂಥ ಕೆ ಎನ್ ಅರವಿಂದ್ರ ಅವರಿಗೆ, ಕಂದಾಯ ನಿರೀಕ್ಷಕರಾದಂಥ ಸುಬ್ರಹ್ಮಣ್ಯ ಸರ್ ಅವರಿಗೆ, ನಮ್ಮ ಆತ್ಮೀಯ ಮಿತ್ರರು ಹಾಗೂ ಉತ್ತರ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾದಂಥ ವೆಂಕಟೇಶ್ನಪ್ಪರವರಿಗೆ, ಅದೇ ರೀತಿ ನಮ್ಮ ಎಲ್ಲ ಟ್ರಸ್ಟ್ನ ಪದಾಧಿಕಾರಿಗಳು ಹಾಗೂ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಬಯಸ್ತಾ, ಏನು ಎರಡು ಸಾವಿರದ ಇಪ್ಪತ್ತೈದರ ಈಗ ಇವತ್ತಿನ ಹೊಸ ವರ್ಷದ ಕ್ಯಾಲೆಂಡರನ್ನು ಮಾನ್ಯ ದಂಡಾಧಿಕಾರಿಗಳ ಕೈಯಲ್ಲಿ ಹಾಗೂ ಅರವಿಂದ್ ಅವರ ಕೈಯಲ್ಲಿ ಉದ್ಘಾ ಇದು ಉದ್ಘಾಟನೆ ಮಾಡಬೇಕಾಗಿತ್ತು. ದಂಡಾಧಿಕಾರಿಗಳು.
ಜಿಲ್ಲಾ ಅಧಿಕಾರಿಗಳ ಸಭೆಗೆ ಹೋಗಿರೋದ್ರಿಂದ ಅರವಿಂದ್ ಅವರು ಹಾಗೂ ಕಂದಾಯ ನಿರೀಕ್ಷಕರು ಹಾಗೂ ನಮ್ಮ ವೆಂಕಟೇಶಪ್ಪ ಅವರ ಕೈಯಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ರೆಸಲ್ಯೂಷನ್ ಏನಪ್ಪ ಅಂದರೆ, ದಯವಿಟ್ಟು ತಾವು ಸಾರ್ವಜನಿಕರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ನಾವು ಹಿಂದಿನ ದಿನಗಳಲ್ಲಿ ಭಾಳಷ್ಟು ತಪ್ಪುಗಳು ಮಾಡಿದ್ವಿ ಪ್ರಕೃತಿಗೆ ವಿರುದ್ಧವಾಗಿ. ಕನಿಷ್ಠ ಎರಡು ಸಾವಿರದ ಇಪ್ಪತ್ತೈದರಲ್ಲಾದರೂ ಪರಿಸರ ಸಂರಕ್ಷಣೆಗಾಗಿ ಒಂದಷ್ಟು ಕಾಳಜಿ ವಹಿಸೋಣ. ಏನು ಸಾಧ್ಯವಾದಷ್ಟು ಮಟ್ಟಿಗೆ ಪ್ಲಾಸ್ಟಿಕ್ ಬ್ಯಾಗ್ ನಿರ್ಮೂಲನೆ ಆಗಿರ್ಬೋದು, ಏನೋ ಒಂದು ವಿಶೇಷ ಹಬ್ಬ ಹರಿದಿನಗಳು ಇಲ್ಲ ಹುಟ್ಟದ ಹಬ್ಬಗಳಿಗೆ ಒಂದು ಗಿಡ ನೆಡೋದ್ರ ಮುಖಾಂತರ ಆಗಿರ್ಬೋದು, ಈ ಥರ ಸಣ್ಣ ಸಣ್ಣದಾಗಿ ನಾವು ಪ್ರಯತ್ನ ಪಡ್ತಾ ಇದ್ರೆ ಮುಂದೊಂದು ದಿನದಾಗ ದೊಡ್ಡ ಮಟ್ಟಕ್ಕೆ ಬೆಳವಣಿಗೆ ಮಾಡ್ಬೋದು ಅಂತ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ, ಹಾಗೂ ಇಲ್ಲೆಲ್ಲರೂ ಬಂದಿರತಕ್ಕಂಥ ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹೇಳ್ತಾ, ಅದೇ ರೀತಿ ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ ಹೊಸ ವರ್ಷ ಶುಭಾಶಯಗಳು ತಿಳಿಸ್ತಾ ಮಾತುಗಳು ಮುಕ್ತಾಯ ಮಾಡ್ತಾ ಇದ್ದೀವಿ. ನಮಸ್ತೆ.
ಕರ್ನಾಟಕ ರಾಜ್ಯ ಪರಿಸರ ಸೇವಾ ಟ್ರಸ್ಟ್ ವತಿಯಿಂದ ಇವತ್ತಿನ ದಿನ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ದಿನದರ್ಶಿನಿ ಬಿಡುಗಡೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಈ ಸೇವಾ ಟ್ರಸ್ಟಿನ ಅಧ್ಯಕ್ಷರಾದಂಥ ರಮೇಶ್ ಅಣ್ಣವರೇ ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಕಿಟ್ಟ ಅವರೇ, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ಹುಸೇನ್ ಅವರೇ, ವೆಂಕಟೇಶ್ ಅಣ್ಣ ಅವರೇ ಹಾಗೂ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ರಾಜಸ್ವ ನಿರೀಕ್ಷಕ ಸುಬ್ರಹ್ಮಣ್ಯವರೇ, ಸುರೇಶ್ ಅವರೇ, ನಮ್ಮ ಮಿತ್ರರಾಗಿರ್ತಕ್ಕಂಥ ಹರೀಶ್ ಅವರೇ, ಅಶೋಕ್ ಅವರೇ, ಇವತ್ತಿನ ದಿನ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ರಾಜ್ಯ ಪರಿಸರ ಸೇವಾ ಟ್ರಸ್ಟಿಂದ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದ್ದೀರಾ. ಸಮಸ್ತ ತಾಲೂಕಿನ ನಾಗರಿಕರಿಗೆಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಸುಖ ಸಂತೋಷದಿಂದ ಸಮೃದ್ಧಿಯಿಂದ ಬಾಳಲಿ ಅಂತ, ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ನಿಮ್ಮೆಲ್ಲರ ಬಾಳಿನಲ್ಲಿ ಹೊಸ ಹರ್ಷ ತರಲಿ ಅಂತ ನಮ್ಮ ರಮೇಶ್ ಅವರು ಹಾಗೂ ತಂಡದವರು ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪರಿಸರ ಸಂರಕ್ಷಣೆ ಮಾಡುವ ಕೆಲಸ ಉತ್ತಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಕಾಲದಲ್ಲಿ ಏನಂದರೆ ಅವರವ್ರ ಕೆಲಸ ನೋಡ್ಕೊಳ್ಳೋದ್ರಲ್ಲಿ ಅವರು ನಿಪುಣರಾಗಿದ್ದಾರೆ. ಅದರಲ್ಲಿ ಸಮಾಜದ ಬಗ್ಗೆ ಕಾಳಜಿ ವಹಿಸಿ ಪರಿಸರನ ಉಳಿಸುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ. ಇದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಅವರು ಜನರಲ್ಲಿ ಈ ಪರಿಸರದ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಿ ಅಂತ ಹೇಳ್ತಾ ಈ ನಾಲ್ಕು ಮಾತನ್ನು ಮಾತನಾಡೋ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಒಂದು ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಕರ್ನಾಟಕ ರಾಜ್ಯ ಸ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ವತಿಯಿಂದ ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ತುಂಬ ಸಂತೋಷ. ಎಲ್ಲರೂ ಈ ಕ್ಯಾಲೆಂಡರ್ ಎಲ್ರಿಗೂ ಎಲ್ಲ ಮನೆಗಳಲ್ಲಿ ಹಾಕ್ಕೊಂಡು ದಿನ ದಿನಗಟ್ಟಲೆ ಬೆಳಗ್ಗೆ ಎದ್ದ ತಕ್ಷಣವೇ ನೋಡಿದ ತಕ್ಷಣ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸಂರಕ್ಷಣಾ ಸೇವಾ ಟ್ರಸ್ಟ್ ಅಂತ ಕಾಣಿಸುತ್ತೆ. ಆಮೇಲೆ ದಿನಾಂಕಗಳು ನೋಡ್ತಾರೆ. ಅದನ್ನು ಪರಿಸರ ಸಂರಕ್ಷಣಕ್ಕೆ ಇಲ್ಲಿ ಭಾಗಿಸ ಭಾಗವಹಿಸಿದ್ದಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರುಗಳು, ಪತ್ರಕರ್ತರು ಎಲ್ಲರಿಗೂ ಸ್ವಾಗತ ಹೇಳ್ತಾ, ಈ ಪರಿಸರ ರಕ್ಷಣೆ ಪರಿಸರ ರಕ್ಷಣೆ ಮಾಡೋಕ್ಕೆ ಇವಾಗ ಪ್ರಯ ಇವಾಗಿಂದ ಶುರು ಮಾಡಿದ್ದಾರೆ. ಅದೇ ಥರ ಈಗ ಪರಿಸರ ನಮಗೆ ಗಾಳಿ, ವಾತಾವರಣ, ನೀಟ್ನೆಸ್ಸು ಯಾವ ಥರ ಇರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಅರಿವು ಮೂಡಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ತಾಯಿದ್ದಾರೆ. ಈ ಕ್ಯಾಲೆಂಡರ್ ಮನೆ ಮನೆಗಿದ್ದರೂ ಅದು ನೋಡಿದ ತಕ್ಷಣ ಸ್ವಲ್ಪ ಅರ್ಧ ಜ್ಞಾಪಕ ಬರುತ್ತೆ. ಎಲ್ಲರೂ ಈಗ ಏನಾಗತ್ತಂದರೆ ಕಸ ಎಲ್ಲ ಎತ್ತಿ ಬೀದಿಗೆ ಬಿಸಾಕ್ತಾರೆ. ಒಂದು ಕಡೆ ಹಾಕಿದ್ರೆ ನೀಟಾಗಿ ಕ್ಲೀನಾಗಿರುತ್ತೆ, ಪರಿಸರ ಹಾಳಾಗೋದಿಲ್ಲ. ಅದೆಲ್ಲ ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡ್ತಾರೆ ಎಲ್ಲರೂ. ಈ ಮಾಡ್ತಾ ಇರೋದ್ರಿಂದ ಇದು ಒಳ್ಳೆಯ ಸಂಘ ಇದು ಮಾಡಿಕೊಂಡೆಲ್ಲ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ, ಈ ಕ್ಯಾಲೆಂಡರ್ನ ಮನೆ ಮನೆಗೂ ತಲುಪಲಿ, ಇನ್ನು ಮುಂದಿನ ದಿನದಲ್ಲಿ ಎಲ್ಲ ಈ ಪರಿಸರ ಮಾಲಿನ್ಯ ಬಗ್ಗೆ ಎಲ್ಲ ಅರಿವು ಮೂಡಲಿ ಅಂತ ಹೇಳ್ಬಿಟ್ಟು ಎರಡು ಮಾತು ಹೇಳ್ತಾ ನನ್ನ ಎರಡು.
ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟು ಈ ಒಂದು ಪ್ರಥಮವಾಗಿ ನಮ್ಮ ಮೂಡಲಬಾಗಿಲಿನಿಂದ ಇವತ್ತು ನಮ್ಮ ರಾಜ್ಯ ಸಂಘಟನಾ ಸಂಸ್ಥೆ ರಿಜಿಸ್ಟ್ರೇಷನ್ನು ಇವತ್ತು ಪ್ರಾರಂಭ ಆಗಿದೆ. ಇವತ್ತು ನಮ್ಮ ಟ್ರಸ್ಟು ಎಲ್ಲ ಅಧ್ಯಕ್ಷರಿಗೂ ಪದಾಧಿಕಾರಿಗಳಿಗೂ ಇಲ್ಲಿ ಇನ್ನೂ ಉನ್ನತ ಮಟ್ಟದಲ್ಲಿ ಅವರು ರಾಜ್ಯ ಮಟ್ಟದಲ್ಲಿ ಇದನ್ನು ಒಂದು ಉತ್ತಮ ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಪ್ರಥಮ ವರ್ಷದ ದಿನವೊಂದು ಅವರಿಗೆ ಸ್ವಾಗತವನ್ನು ಕೋರ್ತಾ, ಜೊತೆಗೆ ಇಲ್ಲಿ ನಮ್ಮ ಅವ್ರಿಗೂ ಸಹ ನಮ್ಮ ರಾಜ್ಯದ ತಾಲೂಕು ಅಧ್ಯಕ್ಷರಾಗಿದ್ದಾಗೆ ಅರವಿಂದ್ ಸರ್ ಅವರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಇಷ್ಟೊತ್ತು ಕೇಳ್ಪಟ್ಟೆ, ಅವ್ರಿಗೂ ಸಹ ಉತ್ತಮ ಸೇವೆ ಮಾಡಲಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೋರುತ್ತಾ, ಇಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೂ ಹಾಗೂ ಇಲ್ಲಿನ ಪತ್ರಕರ್ತರಿಗೂ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಈ ಒಂದು ಹೊಸ ವರ್ಷ ಒಳ್ಳೆಯ ಶುಭ ಸುದ್ದಿಯನ್ನು ಕೊಳ್ಳಿ ಅಂತ ಹಾರೈಸ್ತಾ ಈ ಒಂದು ಎರಡು ಮಾತು ಮುಗಿಸೋದಕ್ಕೆ ನಿಮ್ಮೆಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ನಾನು ಋಣಿಯಾಗಿರುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮೊಟ್ಟ ಮೊದಲನೇದಾಗಿ ಮುಳಬಾಗಿಲು ತಾಲೂಕಿನ ಎಲ್ಲ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತು ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ವತಿಯಿಂದ ಕ್ಯಾಲೆಂಡರ್ ಹಾಗೂ ಪಂಚಾಂಗ ಬಿಡುಗಡೆಯನ್ನು ಇವತ್ತು ನಾವು ತಾಲೂಕು ಆಫೀಸಲ್ಲಿ ಆಯೋಜನೆ ಮಾಡಿದ್ದು, ಈ ಒಂದು ಉದ್ಘಾಟನಾ ಒಂದು ನಮಗೆ ಉದ್ಘಾಟನಾ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸರ್ಕಾರಿ ನೌಕರರ ತಾಲೂಕು ಅಧ್ಯಕ್ಷರಾಗಿರುವಂತಹ ಅರವಿಂದ್ ಅಣ್ಣನವರು ನಮ್ಮ ಒಂದು ಟ್ರಸ್ಟ್ಗೆ ಒಂದು ಒಳ್ಳೆಯ ರೀತಿಯಲ್ಲಿ ಏನು ನಮ್ಮ ಟ್ರಸ್ಟ್ನ ಉದ್ಘಾಟನೆ ಮಾಡಿದ್ದೀವಿ, ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತವಾದ ಒಂದು ಸ್ಥಾನವನ್ನು ಪಡಿಬೇಕು, ಪರಿ ಪರಿಸರವನ್ನು ಉಳಿಸ್ಬೇಕು, ಗಿಡ ಮರಗಳನ್ನು ಬೆಳೆಸಬೇಕು. ಸದಾ ನಿಮ್ಮ ಜೊತೆ ನಾನು ಯಾವತ್ತೂ ಕೂಡ ಇರುತ್ತೇನೆ ಅಂತ ಅರವಿಂದ್ ಅಣ್ಣನವರು ಧೈರ್ಯವನ್ನು ತುಂಬಿ ನಮಗೆಲ್ಲ ನಮ್ಮ ಟ್ರಸ್ಟ್ನ ಎಲ್ಲ ಅಧ್ಯಕ್ಷರ ಒಂದು ರಮೇಶ್ ಅಣ್ಣವರ ಅಧ್ಯಕ್ಷತೆಯಲ್ಲಿ ನಮ್ಮನ್ನೆಲ್ಲರೂ ಕೂಡ ಬೆನ್ನು ತಟ್ಟುವಂಥ ಕೆಲಸ ಮಾಡ್ತಿದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ಒಂದು ತಾಲೂಕಿನಲ್ಲಿ ಒಳ್ಳೆಯ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸೋದು ತುಂಬ ಕಡಿಮೆ ಜನ. ಅದರಲ್ಲಿ ನಮಗೆ ಅರವಿಂದ್ ಅಣ್ಣನವರು ಸಹಕಾರ ತುಂಬ ಕೊಡ್ತಿದ್ದಾರೆ. ನಿಜವಾಗ್ಲೂ ಕೂಡ ಅವ್ರಿಗೆ, ಅರವಿಂದ್ ಅಣ್ಣನವ್ರಿಗೆ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯ ಕೊಟ್ಟು ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತವಾದ ಒಂದು ಸ್ಥಾನಕ್ಕೆ ಹೋಗಲಿ ಅಂತ ನಮ್ಮ ಒಂದು ಟ್ರಸ್ಟ್ ಕಡೆಯಿಂದ ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ಏನಿವತ್ತು ಗಿಡ ಮರಗಳನ್ನ ಬೆಳೆಸ್ಬೇಕು, ಉಳಿಸ್ಬೇಕು ನಮ್ಮೆಲ್ಲರ ಕರ್ತವ್ಯ. ತುಂಬ ಜನ ಏನು ಮಾಡ್ತಾರೆ ಅಂದರೆ, ಒಂದು ಹುಟ್ಟುಹಬ್ಬ ಆಗಿರ್ಬೋದು, ಒಂದು ಮದುವೆ ಸಮಾರಂಭಗಳಿಗಾಗಿರ್ಬೋದು, ಒಂದು ಏನು ಆ ಕೇಕನ್ನು ಕಟ್ ಮಾಡೋ ಕಟ್ ಮಾಡ್ತಿರ್ತಾರೆ. ನನ್ನ ಅನಿಸಿಕೆ ಏನಪ್ಪ ಅಂದರೆ, ಒಂದು ಬರ್ತ್ಡೇ ಮಾಡ್ಕೊಳ್ಳುವಾಗ, ಹುಟ್ಟುಹಬ್ಬ ಮಾಡ್ಕೊಳ್ಳುವಾಗ, ಒಂದು ಮದುವೆ ಸಮಾರಂಭಗಳಿಗೆ ಒಂದು ಗಿಡವನ್ನು ನಾಟಿ ಮಾಡೋದ್ರ ಮುಖಾಂತರ ಅವರ ಒಂದು ನೆನಪು ಇರ್ತದೆ. ಒಂದು ವರ್ಷ ಬಿಟ್ಟು ಮತ್ತೆ ಒಂದು ವರ್ಷ ಆದಮೇಲೆ ಹುಟ್ಟುಹಬ್ಬ ಬಂದಾಗ ನೆನಪಾಗುತ್ತೆ, ಓ ನಾವೊಂದು ಗಿಡವನ್ನು ನಾಟಿ ಮಾಡಿದೀವಿ ನೋಡಿ ಇಷ್ಟು ದೊಡ್ಡದಾಗಿದೆ ಅಂತ. ಅದರಲ್ಲೂ ಕೂಡ ಒಂದು ಪರಿಸರವನ್ನು ಉಳಿಸೋದು ನಮ್ಮೆಲ್ಲರ ಜವಾಬ್ದಾರಿ. ಆದ್ರಿಂದ ಎಲ್ಲರಲ್ಲಿ ಕೂಡ ನಾನು ಮನವಿ ಮಾಡ್ಕೊಂತೀನಿ, ತಾವೆಲ್ಲರೂ ಕೂಡ ಹುಟ್ಟುಹಬ್ಬ, ಅದೇ ರೀತಿ ಮದುವೆ ಸಮಾರಂಭದಲ್ಲಿ ನಿಮ್ಮ ನಿಮ್ಮ ಮದುವೆಗಳಾದಾಗ, ಒಂದು ಹುಟ್ಟುಹಬ್ಬ ಆದಾಗ ಒಂದು ಗಿಡವನ್ನು ನಾಟ್ಯ ಮಾಡೋದ್ರ ಮುಖಾಂತರ ತಮ್ಮ ಹುಟ್ಟುಹಬ್ಬ ಹಾಗೂ ಮದುವೆ ಸಮಾರಂಭಗಳನ್ನ ಆಚರಣೆ ಮಾಡ್ಕೋಬೇಕು ಅಂತ ಹೇಳ್ತಾ, ಇವತ್ತು ವಿಶೇಷವಾಗಿ ನಮ್ಮ ವೆಂಕಟೇಶ್ ಅಣ್ಣನವರು ಮತ್ತೆ ಎಲ್ಲ ಕೂಡ ನಮ್ಮ ಟ್ರಸ್ಟ್ನ ಎಲ್ಲ ಸದಸ್ಯರು, ನಮ್ಮ ಸುರೇಶ್ ಅವರು ಮತ್ತೆ ರಮೇಶ್ ಅಣ್ಣನವರು, ಕಿಟ್ಟು ಅಣ್ಣನವರು, ಅದೇ ನಮ್ಮ ಅಶೋಕರು, ಮತ್ತೆ ಇವರೆಲ್ಲರೂ ಕೂಡ ವಿಶೇಷವಾಗಿ ಮಾಧ್ಯಮ ಮಿತ್ರರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾ ಪಂಚಾಂಗ ಬಿಡುಗಡೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿದ್ದೀರಾ. ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತಾ, ಮತ್ತೆ ವಿಶೇಷವಾಗಿ ಅರವಿಂದ್ ಅಣ್ಣನವ್ರಿಗೆ ನೀವು ನಮ್ಮ ಜೊತೆ ಬೆಂತಟ್ಟು ಯಾವ ನಮ್ಮನ್ನ ಮುಂದೆ ಕಳಿಸ್ಬೇಕು ಅಂತ, ನಿಮ್ಮ ಜೊತೆ ನಾವು ಯಾವತ್ತು ಈ ಟ್ರಸ್ಟ್, ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಯಾವತ್ತೂ ಕೂಡ ನಿಮ್ಮ ಬೆನ್ನಿಂದ ನಾವು ನಿಂತ್ಕೊಂತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಎಲ್ಲ ಗೆಳೆಯರಿಗೂ ಹಾಗೂ ನಮ್ಮ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ನಮ್ಮ ಅಧ್ಯಕ್ಷರುಗಳಿಗೂ ಎಲ್ರಿಗೂ ವಂದಿಸ್ತಾ ಎರಡು ಮಾತಷ್ಟೇ. ಪರಿಸರ ಅನ್ನೋದು ನಮ್ಮ ಪೀಳಿಗೆಗೆ ಈಗಿನ ಕಾಲಘಟ್ಟದಲ್ಲಿ ಅಗತ್ಯವಾದದ್ದು.
ನಾವು ಕಾರ್ಯಕ್ರಮ ಟ್ರಸ್ಟನ್ನ ಉದ್ಘಾಟನೆ ಮಾಡಿದಾಗ, ಟ್ರಸ್ಟನ್ನು ಮಾಡಬೇಕು ಅಂದಾಗ ನಾವು ಅರವಿಂದ್ ಭೇಟಿ ಆದ್ವಿ. ನಾವು ಟ್ರಸ್ಟ್ ಮಾಡಬೇಕು ಅಂದಾಗ ಅರವಿಂದ್ ಭೇಟಿ ಆದಾಗ, ನೀವು ಮಾಡ್ರಣ, ನಾವೆಲ್ಲರೂ ಜೊತೆಗಿರ್ತೀವಿ, ನಾವೇನು ಬೇಕಾದರೂ ಮಾಡ್ತೀವಿ ಅಂದ್ರೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಕೂಡ ನಮ್ಮ ಜೊತೆ ಇದ್ದಾರೆ ಅವರು. ಈ ಟ್ರಸ್ಟ್ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಕೂಡ ಇದ್ದಾರೆ. ನಮ್ಮ ಟ್ರಸ್ಟ್ ಪರವಾಗಿ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ಇನ್ನು ಮುಂಚೆ ಇನ್ನು ಮುಂಚೆ ಅವರಲ್ಲಿ ಒಂದು ಮನವಿ ಮಾಡ್ಕೊತೀವಿ ನಾವು. ಯಾವುದೇ ಇವಾಗ ಈ ಮಧ್ಯದಾಗ ಒಂದು ಕಾರ್ಯಕ್ರಮ ಮಾಡಬೇಕು ಅಂದ್ಕೊಂಡಿದ್ವಿ. ಪ್ಲಾಸ್ಟಿಕ್ ಮುಕ್ತ ಮುಳಬಾಗಿಲು ನಗರದಲ್ಲಿ ಪ್ಲಾಸ್ಟಿಕ್ ಮುಕ್ತ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಅವ್ರು ಪೂರ್ತಿ ಬೆಂಬಲ ಕೊಡ್ತೀವಿ ಅಂತ ಹೇಳವ್ರೆ. ಆದಷ್ಟು ಒಂದು ದಿನಾಂಕ ತಾವು ಕೊಟ್ಟರೆ ಆ ದಿನಾಂಕದಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡಿ ಜನರಿಗೆ ಅರಿವು ಮೂಡಿಸ್ಬಿಟ್ಟು ಪ್ರಕೃತಿನ ಉಳಿಸೋಣ ನಾವು. ಇವಾಗ ನಮಗಿರೋ ಒಬ್ಬ ದೊಡ್ಡ ಹೋರಾಟ ಏನು ಅಂದರೆ ಪ್ರಕೃತಿನ ಉಳಿಸ್ಬೇಕು, ಮರ ಬೆಳೆಸ್ಬೇಕು. ಆ ನಿಟ್ಟಿನಲ್ಲಿ ನಾವು ಹೋಗೋಣ. ಆ ನಿಟ್ಟಿನಲ್ಲಿ ನೀವು ನಮ್ಮ ಜೊತೆ ಇರ್ತೀರಾ ಅಂತ ಹೇಳ್ಬಿಟ್ಟು ನಾವು ಆಶಿಸ್ತಾ ನನ್ನ ಈ ಹೇಳೋ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.